ಜೀವನದಲ್ಲಿ ನಂಬಿಕೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಸಣ್ಣ ಕತೆ. ಆ, ಒಬ್ಬ ತಂದೆ ಮಗ ಇರ್ತಾರೆ. ತಂದೆಗೆ ಕ್ಯಾನ್ಸರ್ ಸ್ಟೇಜ್ ಥರ್ಡ್ ಸ್ಟೇಜ್ ಇರ್ತದೆ. ತಂದೆ ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗ್ಬಿಟ್ಟಿರ್ತಾರೆ. ಮಗ ತಂದೆನ ಕರ್ಕೊಂಡು ಎಲ್ಲ ಹಾಸ್ಪಿಟಲ್ಗೂ ತೋರಿಸ್ತಾನೆ, ಈವನ್ ಫಾರಿನ್ಗೂ ಕೂಡ ಕರ್ಕೊಂಡೋಗಿ ತೋರಿಸ್ಬರ್ತಾನೆ. ಬಟ್ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ರು ತಂದೆ ಆರಾಮಾಗಲ್ಲ. ಆ, ಕೊನೆಯದಾಗಿ ತಂದೆ ತನ್ನ ಜೀವನದಲ್ಲಿ ಹೋಪ್ಸ್ನೇ ಕಳ್ ನಂಬಿಕೆನೇ ಕಳ್ಕೊಂಡ್ಬಿಡ್ತಾನೆ. ನಂಬಿಕೆನ ಕಳ್ಕೊಂಡು ಆ, ಚಿಂತಾಜನಕವಾಗಿ ಬೆಡ್ಡಲ್ಲಿ ರೆಸ್ಟ್ ತೊಗೊಳ್ತಾ ಇರ್ತಾನೆ. ಆದರೆ ತಂದೆಗೆ ಒಂದು Belief ಇರ್ತದೆ, ಯೇಸು ಕ್ರಿಸ್ತನ ಮೇಲೆ ಇರೋ ಶಿಲುಬೆಯನ್ನು ತಾನು ಧರಿಸ್ಕೊಂಡ್ರೆ ತಾನು ಆರಾಮಾಗ್ತೀನಿ ಅಂತ ಹೇಳ್ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಸೇರಿರ್ತಾನೆ. ಸೊ ಅದನ್ನು ತುಂಬ ನಂಬಿಕೆ ಇಟ್ಟಿರ್ತಾನೆ. ಕಾ ಈ ಕಾಯಿಲೆ ಇರೋದ್ರಿಂದ ಆ ಚರ್ಚಿಗೆ ಹೋಗೋಕ್ಕಾಗ್ತಾ ಇರಲ್ಲ. ಮ್, ಅದು ಬೇರೆ ದೇಶದಲ್ಲಿರ್ತದೆ. ಸೊ ಮಗ ಒಂದು ಮಗನಿಗೇನೋ ಒಂದು ತಲೆಯಲ್ಲಿ ಹೊಳಿತದೆ. ಸೊ ನನ್ನ ತಂದೆಗೆ ಅಲ್ಲಿಂದ ಒಂದು ಶಿಲುಬೆ ತಂದು ಕೊಟ್ಟರೆ ಖಂಡಿತ ಆರಾಮಾಗ್ತಾನೆ. ಸೊ ನೆಕ್ಸ್ಟ್ ಡೇ ಒಂದು ಟೂ ಡೇಸ್ ಬಿಟ್ಟು ಮಗ ಬರ್ತಾನೆ. ಅಪ್ಪ, ಈ ಶಿಲುಬೆಯನ್ನು ತಗೋ, ನೀನು ಹಾಕು, ಇದು ಸಾಕ್ಷಾತ್ ಯೇಸುವಿನ ಮೇಲಿರೋ ಶಿಲುಬೆ, ಅದನ್ನು ನೀನು ಹಾಕೊಂಡ್ರೆ ನೀನು ಆರಾಮಾಗ್ತೀಯ ಅಂತ ಹೇಳ್ತಾರೆ. ತಂದೆ ಅದನ್ನು ಗಾಢವಾಗಿ ನಂಬಿಡ್ತಾನೆ, ಓ ನಾನು ಇನ್ನು ಆರಾಮಾಗ್ತೀನಿ, ಯೇಸು ನನ್ನ ಜೊತೆಗಿದ್ದಾನಂತ. ಸೊ ದಿನಾ ರಾತ್ರಿ ಮಲ್ಕೋವಾಗ ಎದೆ ಮೇಲೆ ಬೈಬಲ್ ಇಟ್ಕೊಂಡು ಅದ್ರ ಮೇಲೆ ಒಂದು ಶಿಲ್ಬೆನ ಇಟ್ಕೊಂಡು, ಓಕೆ ಯೇಸು ನನ್ನನ್ನು ಕಾಪಾಡ್ತಾ ಇದ್ದಾನೆ, ನಾನು ಆರಾಮಾಗ್ತೀನಿ ಅನ್ನೋ ನಂಬಿಕೆಯಿಂದ ಆ, ಜೀವನ ಮಾಡೋಕ್ಕೆ ಶುರು ಮಾಡ್ತಾನೆ. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದಮೇಲೆ ಅವ್ನ ಕ್ಯಾನ್ಸರ್ ಲೆವೆಲ್ ಆಟೋಮೆಟಿಕ್ ಡ್ರಾಪ್ ಆಗ್ತದೆ, ಎದ್ದು ಓಡಾಡೋಕ್ಕೆ ಶುರು ಮಾಡ್ತಾನೆ. ಡಾಕ್ಟ್ರಿಗೂ ಆಶ್ಚರ್ಯ, ಏನು ಹೇಗೆ ಮೆ- ಎಷ್ಟು ಮಿರಾಕಲ್ ಆಯಿತು ಅಂತ ಹೇಳ್ಬಿಟ್ಟು. So day by day check ಮಾಡ್ತಾ ಅವನು ನಿಧಾನವಾಗಿ ಪೂರ್ತಿ ಆರಾಮ ಗುಣಮುಖರಾಗಿಬಿಡ್ತಾರೆ. ಸೊ ಇಲ್ಲಿ ತಂದೆ ತುಂಬ ಡೀಪಾಗಿ ನಂಬಿರ್ತಾರೆ, ನನಗೆ ಯೇಸು ಕ್ರಿಸ್ತನ ಆಶೀರ್ವಾದ ಆದರೆ ಅಥವಾ ಈ ಶಿಲ್ಬೆ ನನ್ನ ಹತ್ರ ಇದ್ದರೆ ನಾನು ಖಂಡಿತ ಗುಣಮುಖನಾಗ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಮಗ ಅದನ್ನು ಫಾರಿನ್ದ ಆ ಇದರಿಂದ ಚರ್ಚಿಂದ ಶಿಲ್ಬೆಯಿಂದ ತಂದಿರಲ್ಲ, ಅಲ್ಲೇ ಪಕ್ಕದಲ್ಲಿರೋ ಒಂದು ಅಂಗಡಿಯಿಂದ ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ಎಲ್ಲ ಮಂತ್ರ ಎಲ್ಲ ಮಾಡಿ ಇದು ಮಾಡಿ ತಂದೆಗೆ ನಂಬಿಕೆ ಬರಲಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಸೊ ಈ ಕಥೆಯಿಂದ ಏನು ತಿಳ್ಕೊಬೋದು ಅಂದರೆ, ನಮ್ಮ ನಂಬಿಕೆ ಒಂದಿದ್ರೆ ಎಂಥ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬೋದು, ಎಂಥ ಯಾವುದೇ ಟ್ರೀಟ್ಮೆಂಟ್ ಕೂಡ ವರ್ಕೌಟ್ ಆಗುತ್ತೆ. ನೀವೊಂದು ಸಪೋಸ್ ಒಂದು ಟ್ಯಾಬ್ಲೆಟ್ ತೊಗೊಂಡು ಆ ಟ್ಯಾಬ್ಲೆಟ್ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ಲ, ಆ ಡಾಕ್ಟರ್ ಮೇಲೆ ನಿಮಗೆ ನಂಬಿಕೆನೇ ಇಲ್ಲ ಅಂದರೆ ಆ ರೋಗ ಇನ್ನೂ ಜಾಸ್ತಿಗೊಳ್ತಾ ಹೋಗ್ತದೆ. ಸೊ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ನಂಬಿಕೆಯಿಂದ ಮಾಡಬೇಕು ಅನ್ನೋದಕ್ಕೆ ಇದೊಂದು ಸಣ್ಣ ಎಕ್ಸಾಂಪಲ್. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆ, ಇನ್ನೂ I understand ತುಂಬ ಶೈಲಿಗಳಲ್ಲಿ ಬದಲಾವಣೆ ಆಗಬೇಕು, ಮಾತಾಡೋ ರೀತಿಯಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ನಿಮ್ಗೇನಾದರೂ ಫೀಡ್ಬ್ಯಾಕ್ ಕೊಡ್ಬೇಕು ಅನ್ಸಿದ್ರೆ ಖಂಡಿತ ಕಮೆಂಟ್ಸಲ್ಲಿ ಫೀಡ್ಬ್ಯಾಕ್ ಕೊಡಿ. So I will work on your feedback. So please subscribe. Wish you all good night. ಶುಭರಾತ್ರಿ.